Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ.
ಲಕ್ಕಪ್ಪ ಸರ್ಕಲ್ನಿಂದ ಕುಣಿಗಲ್ ಕಡೆ ಹೋಗುವಂಥ ಅಂಡರ್ ಪಾಸ್ ಕಾಮಗಾರಿ ನಡೀತಾ ಇದೆ. ರೈಲಿಂಗ್ಸು ಕಾರ್ಯ ನಡೀತಿದೆ. ಹಾಗೆ ಆ ಪಕ್ಕದಲ್ಲಿರ್ತಕ್ಕಂಥ ಗೋಡೆಯನ್ನೆಲ್ಲ ತೆಗೆದು ಕೆಲಸವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದಂತೆ ಇದೇ ತಿಂಗಳು 26ನೇ ತಾರೀಕಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನ ಕೆಲವೇ ದಿನಗಳಲ್ಲಿ, ಇವತ್ತು 13ನೇ ತಾರೀಕು ಆಗಿದೆ, ಇನ್ನ 13 ದಿವಸ ಬಾಕಿ ಇದೆ. 13 ದಿವಸದೊಳಗೆ ಈ ಕಾಮಗಾರಿ ಇದೆ. ಆದಷ್ಟು ಬೇಗ ಮುಗಿಲಿ, ಒಳ್ಳೆ ಉತ್ತಮ ಕಾಮಗಾರಿಯನ್ನ ಕೊಡ್ಲಿ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತೀನಿ. ನನ್ನ ಹೆಸರು ಗಂಗಸಂದ್ರ raju, Tumkuru.
Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.